ನಮ್ಮ ಸಿನಿಮಾ ಟೀಸರ್ ಬಿಡುಗಡೆಗೆ ಧ್ರುವ ಸಾರು, ಪ್ರೇಮ್ ಸಾರು, ಹಾಗೆ ಸುನೀಲ್ ಅವರು, ಡೈರೆಕ್ಟರ್ ಸುನೀಲ್ ಅವರು ಎಲ್ಲ ಬಂದಿದ್ದರು. ಇವತ್ತು ಒಳ್ಳೆ ವಿಜೃಂಭಣೆಯಿಂದ ನಮ್ಮ ಸಿನಿಮಾ ಟೀಸರ್ ಬಿಡುಗಡೆ ಆಗಿದೆ. ಜೂನ್ ತಿಂಗಳಲ್ಲಿ ನಿಮ್ಮ ಎಲ್ರಿಗೂ ನಾವು ತೋರ್ಸೋಕ್ಕೆ ರೆಡಿ ಇದ್ದೀವಿ. ಎಲ್ಲ ನಮ್ಮ ಕರ್ನಾಟಕದ ಜನ ಬಂದು ನೋಡಿ ನಮ್ಮನ್ನು ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ತೇನೆ.
ರಾಜಕೀಯದಲ್ಲಿ ಕರ್ನಾಟಕದ ಮನೆ ಮನೆ ಮಾತಾಗಿದ್ದಾರೆ ಯಲಹಂಕ ಕ್ಷೇತ್ರದ ಜನ. ಅದೇ ರೀತಿ ಈಗ ಚಿತ್ರರಂಗ ಕ್ಷೇತ್ರದಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಏನು
ಎಲೆಕ್ಷನ್ ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡ್ತೀನಿ. ಮುಂದಿನ ದಿವಸಗಳಲ್ಲಿ ಎಲೆಕ್ಷನ್ನು ಬಿಡಲ್ಲ. ಎಲೆಕ್ಷನ್ ಮುಂದಿನ ದಿವಸದಲ್ಲಿ ನಾನು ಎಮ್ ಎಲ್ ಎ ಆಗಲೇಬೇಕು. ಟ್ವೆಂಟಿ ಏಯ್ಟ್ಗೆ ಎಮ್ ಎಲ್ ಎ ಆಗೇ ಆಗಬೇಕು. ಆ ದೇವ್ರ ಕೃಪೆ, ಜನಗಳ ಆಶೀರ್ವಾದ ಇದೆ, ಯಾರೂ ತಪ್ಸೋಕ್ಕಾಗಲ್ಲ. ಹಣೆ ಬರ ಇದ್ದರೆ ಅಂತೂ ಅದು ಯಾರೂ ತಪ್ಸೋಕ್ಕಾಗಲ್ಲ. ಹಂಗೆ ಸಿನಿಮಾನು ನಾನು ಒಂದು ಉದ್ದಿಮೆ ಥರ ತೊಗೊಂಡಿದ್ದೀನಿ. ಇನ್ನು ಮುಂದೆ ನನ್ನ ಬ್ಯಾನರಲ್ಲಿ ವರ್ಷಕ್ಕೆ ಇಲ್ಲ ಎರಡು ವರ್ಷಕ್ಕೆ ಒಂದು ಸಿನಿಮಾ ಬಂದೇ ಬರುತ್ತೆ.
ಸರ್, ಎರಡನೇ ಚಿತ್ರದ ಪೋಸ್ಟರ್ ಕೂಡ
ಅದು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಶೂಟಿಂಗ್ ಎಲ್ಲ ಹೋಗ್ಬೇಕು. ಇನ್ನು ಮಾತುಕತೆ ಇದೆ. ಮಾತುಕತೆ ಎಲ್ಲ ಮುಗಿಸ್ಕೊಂಡು ಶೂಟಿಂಗ್.
ಭುವನಂ ಗಗನಂ ಯಾವಾಗ ತೆರೆ ಮೇಲೆ ಬರುತ್ತೆ?
ಜೂನ್ ತಿಂಗಳಲ್ಲಿ ಬರುತ್ತೆ. ಜೂನ್ ತಿಂಗಳಲ್ಲಿ ಪಕ್ಕ ಬರುತ್ತೆ.
Okay okay sir, thank
ಒಳ್ಳೆ ಒಳ್ಳೆ ಕತೆ, ಒಳ್ಳೆ ಸ್ಟೋರಿ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಬೇಕು ಜೂನ್ ತಿಂಗಳಲ್ಲಂತೂ ನಾನು ವಿನಂತಿ ಮಾಡ್ತೀನಿ.
ಈ ಮುನೇಗೌಡರಿಗೆ ಹೆಚ್ಚಿನ ಜವಾಬ್ದಾರಿ ಕೊಡ್ತಾರೆ ಕುಮಾರಣ್ಣವರು, ಅದ್ರ ಬಗ್ಗೆ
ಹೆಚ್ಚಿನ ಜವಾಬ್ದಾರಿ
ಕೊಡ್ತಾ ಇದ್ದಾರೆ ಕುಮಾರಣ್ಣವರು.
ಎಲ್ಲಿ?
ಎಲ್ಲ ಕ್ಷೇತ್ರದಲ್ಲೂ ಕೊಡ್ತಾರೆ ಅಂತ ರೂಮರ್ ಬರ್ತಾ ಇದೆ, ಅದ್ರ ಬಗ್ಗೆ
ಕುಮಾರಣ್ಣ ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಎಲ್ಲೇ ನನಗೆ ಜವಾಬ್ದಾರಿ ಕೊಟ್ಟರು ಆ ಜವಾಬ್ದಾರಿಯನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀನಿ. ನಮ್ಮ
ಮೈತ್ರಿ ಮೈತ್ರಿ ಧರ್ಮ ಹೆಂಗೆ ಪಾಲನೆ ಮಾಡ್ತಾರೆ?
ದೇವೇಗೌಡರು, ಕುಮಾರಣ್ಣವರು ಮೈತ್ರಿ ಧರ್ಮನ ಪಾಲನೆ ಮಾಡಿದ್ದಾರೆ. ಅವ್ರ ತಕ್ಕಂಗೆ ನಾವು ನಾವು ಪಾಲನೆ ಮಾಡಲೇಬೇಕು. ಹಿಂದಕ್ಕೆ ಹೋಗೋ ಪ್ರಶ್ನೆನೇ ಇಲ್ಲ. ಪಾಲನೆ ಮಾಡ್ತೀನಿ ಮಾಡ್ತೀನಿ.
ಮಾಧ್ಯಮದವರು ನಾವು ಇಷ್ಟು ದಿನ ನಿಮ್ಮ ರಾಜಕೀಯದಲ್ಲಿ ನೋಡ್ತಿದ್ದೋ, ಇವಾಗ ಸಂತೋಷವಾಗಿ ಚಿತ್ರರಂಗದಲ್ಲೂ ನೋಡ್ತಾ ಇದ್ದೀವಿ.
ಚಿತ್ರರಂಗದಲ್ಲಿ ಈಗ ನಾವು ಸಿನಿಮಾ ಬಿಟ್ಟು ಚಿತ್ರರಂಗದಲ್ಲಿ ಒಳ್ಳೆ ಮುಂದೆ ಚಿತ್ರರಂಗದಲ್ಲೂ ಇರೋಣ. ಮುಂದೆ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡೋಣ.
okay sir, thank you thank you.
Okay.